ಮೊದಲನೇದಾಗಿ ನಾನು ಕರ್ನಾಟಕ ಟಿವಿಗೆ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹನಿ ಹನಿ ಸೇರಿದ್ರೆ ಹಳ್ಳ ಅಂತ ಹೇಳ್ತಾರಲ್ಲ, ಇದೊಂಥರ ಇದನ್ನು ನೋಡಿದಾಗ ನನಗೆ ಅನ್ಸೋದೇನಂತಂದರೆ, ಈಗ ಸಣ್ಣ ಮಟ್ಟದಲ್ಲಿ ಶುರುವಾದಂಥ ಯಾವುದೋ ಒಂದು ಡಿಜಿಟಲ್ ಮಾಧ್ಯಮ ಇವತ್ತು ಬಹಳ ದೊಡ್ಡ ಮಟ್ಟಕ್ಕೆ ಒಂದು ಕಾರ್ಪೊರೇಟ್ ಸಂಸ್ಥೆಯಾಗಿ ಕನ್ವರ್ಟ್ ಆಗೋದಿದೆಯಲ್ಲ, ಇದು ನಿಜಕ್ಕೂ ಒಂದು ದೊಡ್ಡ ಸಾಧನೆ ಅಂತ ನನಗನ್ಸುತ್ತೆ. ಇನ್ಫ್ಯಾಕ್ಟ್ ನನಗಿದು ವೈಯಕ್ತಿಕವಾಗಿ ಬಹಳ ಖುಷಿ ಕೊಡುವಂಥ ಕಾರ್ಯಕ್ರಮ ಆ್ಯಂಡ್ ಈ ಸಂಸ್ಥೆ ಕೂಡ. ಯಾಕೆಂದರೆ ಮೊದಲು ನನ್ನನ್ನು ಟೆಲಿಕಾಸ್ಟ್ ಮಾಡಿದ್ದು, ನನ್ನ ಒಂದು ಯಾವುದೋ ಒಂದು ಪ್ರೊಟೆಸ್ಟಲ್ಲಿ ರೆಕಗ್ನೈಸ್ ಮಾಡಿ ನನ್ನ ಹತ್ರ ಮಾತಾಡಿಸಿ ಆ ವಿಡಿಯೋ ಮಿಲಿಯನ್ಸ್ ಗಟ್ಟಲೆ ಓಡಿತ್ತು. ಅದನ್ನು ನೋಡಿ ನನಗೆ ನಮ್ಮದೇ ಒಂದು ಪಕ್ಷದಲ್ಲಿ ಸಾಕಷ್ಟು ಅವಕಾಶಗಳು ಕೂಡ ಬಂದಿದ್ದು ಅದನ್ನು ನೋಡಿ. ಸೊ ಹಾಗಾಗಿ ನನಗೆ ಇದು ಒಂಥರ ಮರೆಯೋಕ್ಕಾಗದೇ ಇರೋವಂಥ ಒಂದು ನಂಟು ನನಗೆ ಕರ್ನಾಟಕ TV ಮೇಲಿದೆ ಮತ್ತು ಅದ್ರ ಮೇಲೆ ನಂಗೆ ವಿಶೇಷವಾದ ಗೌರವ ಇದೆ. ಸೊ ಹಾಗಾಗಿ ಇವತ್ತು ಎಲ್ಲೋ ಒಂದು ಕಡೆ ಡಿಜಿಟಲ್ ಮೀಡಿಯಾ ಎಷ್ಟು ಜನಸಾಮಾನ್ಯರ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋದನ್ನು ಇವತ್ತು ಕರ್ನಾಟಕ TV ಅವರು ಮಾಡಿ ತೋರಿಸಿದ್ದಾರೆ. ಸೊ ಸಣ್ಣದಾಗಿ ಶುರುವಾದಂತಹ ಒಂದು ಮಾಧ್ಯಮ ಇವತ್ತು ದೊಡ್ಡ ಮಟ್ಟಕ್ಕೆ ಈ ಲೆವೆಲ್ಗೆ ಒಂದು ಕಾರ್ಪೊರೇಟ್ ಆಫೀಸ್ ಮಾಡಿ ಒಂದಷ್ಟು ಜನ ಸ್ಟಾಫ್ನ ಇಟ್ಕೊಂಡು ಏನಿದೆ ಸತ್ಯ ಅಸತ್ಯತೆಗಳನ್ನು ನೇರವಾಗಿ ತೋರಿಸೋದಕ್ಕೂ ಒಂದು ಎದೆಗಾರಿಕೆ ಬೇಕು. ಅದನ್ನು ಇವತ್ತು ಕರ್ನಾಟಕ TV ಅವ್ರು ಮಾಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ನಾನು ಶುಭ ಹಾರೈಸ್ತೇನೆ. Thank you so much.